ಇರಾನ್ನ ಪರಮಾಣು ನೆಲೆ ಮೇಲೆ ಇಸ್ರೇಲ್ ನಡೆಸಿದೆ ಎನ್ನಲಾದಂತಹ ದಾಳಿ ಸಾರ್ವಭೌಮತ್ವ ಉಲ್ಲಂಘನೆ ಮಿತಿಯನ್ನ ಮೀರಿದೆಯಾ? ಇರಾನನ್ನ ಉದ್ದೇಶಪೂರ್ವಕವಾಗಿ ಪೂರ್ಣ ಪ್ರಮಾಣದ ಸಂಘರ್ಷಕ್ಕೆ ಪ್ರಚೋದಿಸ್ತಾ ಇದ್ರೆ ಅದರಿಂದ ಯಾರಿಗೆ ಲಾಭ ಇದೆ? ಟ್ರಂಪ್ ಇಸ್ರೇಲ್ ಜೊತೆಗೆ ನಿಂತಿರೋದು ರವಾನಿಸುವಂತಹ ಸಂದೇಶ ಏನು? ದೃಢ ಮಿತ್ರ ರಾಷ್ಟ್ರಗಳಿಲ್ಲದ ಸ್ಥಿತಿಯಲ್ಲಿ ಇರಾನ್ ದೀರ್ಘಕಾಲದ ಯುದ್ಧಕ್ಕೆ ಸಿದ್ಧ ಆಗಿದೆಯಾ? ಇದು ಇರಾನ್ ಅತ್ಯಂತ ದುರ್ಬಲವಾಗಿರುವಂತಹ ಹೊತ್ತಿನಲ್ಲಿ ಅದನ್ನು ಒಬ್ಬಂಟಿಯಾಗಿಸೋದ್ರ ಆರಂಭನ? ಇರಾನ್ ಮೇಲೆ ಇಸ್ರೇಲ್ ದಾಳಿ, ಹಾಗದಕ್ಕೆ ಇರಾನ್ ತಿರುಗೇಟಿನ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನು ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಇಸ್ರೇಲ್ ದಾಳಿಗೆ ಪ್ರತಿಕ್ರಿಯೆಯಾಗಿ ಇರಾನ್ ಏನ್ ಮಾಡುತ್ತೆ ಮತ್ತೆ ಅದಕ್ಕೆ ಪ್ರತಿಕ್ರಿಯೆಯಾಗಿ ಇಸ್ರೇಲ್ ಏನ್ ಮಾಡುತ್ತೆ ಅನ್ನೋದು ಈಗ ದೊಡ್ಡ ಪ್ರಶ್ನೆ ಆಗಿದೆ. ಅದಕ್ಕಿಂತಾನು ಇಸ್ರೇಲ್ಗೆ ಪ್ರತಿಕ್ರಿಯಿಸುವಂತ ಸ್ಥಿತಿಯಲ್ಲಿ ಇರಾನ್ ಇದೆಯಾ ಅನ್ನೋದು ಕೂಡ ಇಲ್ಲಿ ಮುಖ್ಯ ಪ್ರಶ್ನೆ ಆಗುತ್ತೆ. ಇರಾನ್ನ ಪರಮಾಣು ನೆಲೆ ಮೇಲೆ ದಾಳಿ ಮಾಡುವ ಮೂಲಕ ಇಸ್ರೇಲ್ ಪ್ರಚೋದಿಸುವಂತ ಆಟ ಆಡ್ದಾಗಿದೆ. ಇರಾನ್ನ ಪರಮಾಣು ಯೋಜನೆ ಕಳೆದ ಎರಡು ದಶಕಗಳಿಂದ ಅದರ ಜನಜೀವನ ಮತ್ತೆ ರಾಜಕೀಯ ವ್ಯವಸ್ಥೆಯ ಸೈದ್ಧಾಂತಿಕ ಪ್ರಶ್ನೆಯಾಗಿದೆ. ಇದಕ್ಕಾಗಿ ಇರಾನ್ ಹಲವು ನಿರ್ಬಂಧಗಳನ್ನ ಎದುರಿಸಿದೆ, ಹಲವು ತೊಂದರೆಗಳನ್ನ ಎದುರಿಸಿದೆ. ಹಾಗಿರುವಾಗ ಇಸ್ರೇಲ್ ಒಂದೇ ದಾಳಿಯಲ್ಲಿ ಅದನ್ನ ಗುರಿಯಾಗಿಸ್ಬಿಟ್ಟಿದೆ. ಇರಾನ್ ಯಾರ ಸಹಾಯನೂ ಇಲ್ಲದೆ ತನ್ನ ಪರಮಾಣು ಕಾರ್ಯಕ್ರಮವನ್ನು ಅಭಿವೃದ್ಧಿಪಡಿಸ್ತಾ ಇದೆ. ಈಗ ಅದು ತನ್ನ ಪರಮಾಣು ನೆಲೆ ಮೇಲಿನ ದಾಳಿಯನ್ನ ತನ್ನ ಅಸ್ತಿತ್ವದ ಮೇಲಿನ ದಾಳಿಯಾಗಿ ನೋಡುತ್ತಾ ಅಥವಾ ಎರಡು ಹೆಜ್ಜೆ ಹಿಂದೆ ಸರಿಯುತ್ತಾ? ಪರಮಾಣು ವಿಷಯ ಕುರಿತು ಅಮೆರಿಕ ಮತ್ತೆ ಇರಾನ್ ನಡುವೆ ಆರನೇ ಸುತ್ತಿನ ಸಭೆ ಜೂನ್ ಹದಿನೈದರಂದು ಮಸ್ಕತ್ನಲ್ಲಿ ನಡೆಯಲಿದೆ. ಮಾರ್ಚ್ನಲ್ಲಿ ಟ್ರಂಪ್ ಇರಾನ್ನ ಸರ್ವೋಚ್ಚ ನಾಯಕ ಖಾಮಿನೈಗೆ ಪತ್ರ ಬರೆದು ಅಮೆರಿಕ ಇರಾನ್ನೊಂದಿಗೆ ಪರಮಾಣು ಒಪ್ಪಂದವನ್ನು ಮಾಡ್ಕೊಳ್ಳೋದಕ್ಕೆ ಬಯಸುತ್ತೆ ಅಂತ ಹೇಳಿದ್ರು. ಇದು ಇರಾನ್ಗೆ ಒಪ್ಪಿಗೆ ಇಲ್ಲದಿದ್ರೆ ಮಿಲಿಟರಿ ಕ್ರಮವನ್ನು ಕೂಡ ತೆಗೆದುಕೊಳ್ಳಬಹುದು. ಹಾಗೆ ಅಮೆರಿಕ ನಮಗೆ ಬೆದರಿಕೆ ಹಾಕ್ತಾ ಇದೆ ಅಂತ ಖಾಮಿನೈ ಟ್ರಂಪ್ ಪತ್ರದ ಬಗ್ಗೆ ಹೇಳಿದ್ದಾರೆ. ಇದು ಜಗತ್ತನ್ನ ದಾರಿ ತಪ್ಪಿಸ್ತಾ ಇದೆ ಅಂತ ಹೇಳಿದ್ದಾರೆ. ಇರಾನ್ ನೇರ ಮಾತುಕತೆ ನಡೆಸೋದಕ್ಕೆ ನಿರಾಕರಿಸಿದೆ, ಆದ್ರೆ ಅದು ಪರೋಕ್ಷ ಮಾತುಕತೆಗೆ ಒಪ್ಕೊಂಡಿದೆ. ಏಪ್ರಿಲ್ ಮತ್ತೆ ಮೇ ತಿಂಗಳುಗಳಲ್ಲಿ ಅಮೆರಿಕ ಮತ್ತೆ ಇರಾನ್ ನಡುವೆ ಐದು ಸುತ್ತಿನ ಮಾತುಕತೆ ನಡೆದಿವೆ. ಎರಡ್ ಸಾವಿರದ ಹದಿನೆಂಟರ ನಂತರ ಉಭಯ ದೇಶಗಳ ನಡುವೆ ಇಂಥ ಮಾತುಕತೆಗಳು ನಡೀತಾ ಇರೋದು ಇದೇ ಮೊದಲು. ಇರಾನ್ ತನ್ನ ಪರಮಾಣು ಕಾರ್ಯಕ್ರಮವನ್ನ ನಿಲ್ಲಿಸಿದ್ರೆ ನಿರ್ಬಂಧಗಳನ್ನ ಸಡಿಲಿಸೋದ್ರ ಬಗ್ಗೆ ಅಮೆರಿಕ ಹೇಳ್ತಾ ಇತ್ತು. ಆದ್ರೆ ಈಗ ಇಡೀ ಆಟನೇ ಬದಲಾಗಿದೆ. ದಾಳಿಯ ಕೆಲ ಗಂಟೆಗಳ ನಂತರ ಟ್ರಂಪ್ ಹೇಳಿಕೆಯನ್ನ ನೀಡಿದ್ದು ಒಪ್ಪಂದವನ್ನ ವಿರೋಧಿಸಿದ ಇರಾನ್ನ ಎಲ್ಲಾ ಮೂಲಭೂತವಾದಿಗಳನ್ನ ಕೊಲ್ಲಲಾಗುವುದು ಅಂತ ಹೇಳಿದ್ದಾರೆ. ಒಪ್ಪಂದಕ್ಕಾಗಿ ಅವರಿಗೆ ಸಂಪೂರ್ಣ ಅವಕಾಶವನ್ನ ನೀಡಿದ್ದೀವಿ. ಅಮೆರಿಕ ವಿಶ್ವದ ಅತ್ಯಂತ ಅಪಾಯಕಾರಿ ಶಸ್ತ್ರಾಸ್ತ್ರಗಳನ್ನ ತಯಾರಿಸುತ್ತೆ ಅಂತ ಅವ್ರು ಹೇಳಿದ್ದಾರೆ. ಇಸ್ರೇಲ್ ತನ್ನ ಬಳಿ ಬಹಳಷ್ಟು ಶಸ್ತ್ರಾಸ್ತ್ರಗಳನ್ನ ಹೊಂದಿದೆ, ಅವುಗಳನ್ನ ಹೇಗ್ ಬಳಸಬೇಕು ಅಂತ ಅದಕ್ಕೆ ಗೊತ್ತಿದೆ. ಒಪ್ಪಂದ ಮಾಡ್ಕೊಳ್ಳದೆ ಇದ್ರೆ ಪರಿಣಾಮಗಳನ್ನ ಯಾರೂ ಊಹಿಸೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಟ್ರಂಪ್ ಅವರ ಈ ಹೇಳಿಕೆ ಇಸ್ರೇಲ್ ದಾಳಿಯ ಬಗ್ಗೆ ತಿಳಿದಿಲ್ಲ ಅಂತ ಅಮೆರಿಕ ಹೇಳಿರೋದು ಕೇವಲ ನೆಪ ಅನ್ನೋದನ್ನ ಇಲ್ಲಿ ಸ್ಪಷ್ಟಪಡಿಸುತ್ತೆ. ಸಭೆಗೆ ಮೂರು ದಿನಗಳ ಮೊದಲು ಅಂದ್ರೆ ಜೂನ್ ಹನ್ನೆರಡರಂದು ಐಎಇಎ ಇರಾನ್ ಪರಮಾಣು ಮಾರ್ಗಸೂಚಿಗಳನ್ನು ಅನುಸರಿಸ್ತಾ ಇಲ್ಲ ಅಂತ ಹೇಳಿಕೆ ನೀಡಿತು. ಇರಾನ್ ಪರಮಾಣು ಬಾಂಬನ್ನು ಅಭಿವೃದ್ಧಿಪಡಿಸಲಿದೆ. ಈ ಸಂದರ್ಭದಲ್ಲಿ ಐಎಇಎ ಇಪ್ಪತ್ತು ವರ್ಷಗಳಲ್ಲಿ ಮೊದಲ ಬಾರಿಗೆ ಇರಾನ್ ಅನ್ನು ಅಧಿಕೃತವಾಗಿ ಖಂಡಿಸಿದೆ. ಕೆಲವು ಗಂಟೆಗಳ ನಂತರ ಇರಾನ್ ನಮ್ಮ ಮೂರನೇ ನೆಲೆ ಸಿದ್ಧವಾಗಿದೆ ಮತ್ತು ನಾವು ಅದನ್ನ ಸಕ್ರಿಯಗೊಳಿಸಲಿದ್ದೀವಿ ಅಂತ ಹೇಳಿದೆ. ಆದ್ರೆ ಕೆಲ ಗಂಟೆಗಳ ನಂತರ ಇರಾನ್ ಮೇಲೆ ಇಸ್ರೇಲ್ ದಾಳಿ ಮಾಡ್ತು. ಯಾರೊಬ್ಬರ ಪರಮಾಣು ನೆಲೆಯ ಮೇಲೆ ದಾಳಿ ಮಾಡೋದು ಅಷ್ಟೊಂದು ಸರಳ ವಿಷಯ ಅಲ್ಲ. ಅದು ಅದರ ಸಾರ್ವಭೌಮತ್ವವನ್ನು ಪ್ರಶ್ನೆ ಮಾಡಿದಾಗ ಆಗತ್ತೆ. ಅದು ಇರಾನನ್ನ ಕೆರಳಿಸಿದ್ರೆ ಮತ್ತೆ ಹೋರಾಟ ಯಾವುದೇ ತಿರುವನ್ನ ಪಡಿಬಹುದಾದ್ರೆ ಇರಾನ್ ನಿಜವಾಗಿಯೂ ಸೇಡ್ ತೀರಿಸಿಕೊಳ್ಳುವಂತ ಸ್ಥಿತಿಯಲ್ಲಿ ಇದೆಯಾ ಅನ್ನೋದೇ ಪ್ರಶ್ನೆ ಈಗ. ರಿಚರ್ಡ್ ಮೆಡ್ಹೆಸ್ಟ್ ಒಬ್ಬ ಸ್ವತಂತ್ರ ಪತ್ರಕರ್ತ. ಅವರು ಬ್ರಿಟನ್ನಲ್ಲಿ ವಾಸಿಸ್ತಾ ಇದ್ದಾರೆ. ನಾನು ಹಲವು ವರ್ಷಗಳಿಂದ ಇರಾನ್ನ ಪರಮಾಣು ಒಪ್ಪಂದವನ್ನು ವರದಿ ಮಾಡಿದ್ದೀನಿ ಅಂತ ಅವರು ಎಕ್ಸ್ನಲ್ಲಿ ಬರೆದಿದ್ದಾರೆ. ಪರಮಾಣು ನೆಲೆಗಳ ಮೇಲೆ ಇಸ್ರೇಲ್ ದಾಳಿ ಮಾಡಿದ ನಂತರ ಮತ್ತೆ ಅಮೆರಿಕ ಮತ್ತೆ ಯುರೋಪಿಯನ್ ಒಕ್ಕೂಟ ಲೆಕ್ಕ ಇಲ್ಲದಷ್ಟು ಬಾರಿ ಒಪ್ಪಂದವನ್ನು ಉಲ್ಲಂಘಿಸಿದ ನಂತರ ಕೂಡ ಇರಾನ್ ತೋರಿಸಿದಂತಹ ತಾಳ್ಮೆ ಆಶ್ಚರ್ಯಕರವಾಗಿದೆ ಅಂತ ಪತ್ರಕರ್ತ ರಿಚರ್ಡ್ ಮೆಡ್ಹರ್ಸ್ಟ್ ಎಕ್ಸ್ನಲ್ಲಿ ಬರೆದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ರಾಜತಾಂತ್ರಿಕತೆ ವಿಫಲ ಆದ್ರೆ ಅದಕ್ಕೆ ಇರಾನ್ ಅನ್ನ ದೂಷಿಸೋದಿಕ್ಕಾಗೋದಿಲ್ಲ. ರಷ್ಯಾ ಮತ್ತೆ ಉಕ್ರೇನ್ ನಡುವೆ ಇದೇ ರೀತಿಯ ಶಾಂತಿ ಮಾತುಕತೆಗಳು ನಡಿಬೇಕಾಗಿತ್ತು. ಅದಕ್ಕೂ ಸ್ವಲ್ಪ ಮೊದಲು ಉಕ್ರೇನ್ ಡ್ರೋನ್ ಮೂಲಕ ರಷ್ಯಾದ ಮೇಲೆ ದಾಳಿ ಮಾಡ್ತು. ಎರಡೂ ದೇಶಗಳ ನಡುವೆ ಶಾಂತಿ ಮಾತುಕತೆಯ ಭರವಸೆ ದುರ್ಬಲಗೊಂಡಿದೆ. ಇಸ್ರೇಲ್ ಉಕ್ರೇನ್ನ ಕ್ರಮವನ್ನ ಪುನರಾವರ್ತಿಸಿರುವ ಹಾಗೆ ಕಾಣುತ್ತೆ. ಹಾಗೆ ಇರಾನ್ನ ಪರಮಾಣು ತಾಣಕ್ಕಾಗಿರುವಂತಹ ಹಾನಿಯ ದೃಢೀಕರಿಸುವಿಕೆ ಶುರುವಾಗಿದೆ ಈಗ. ಈ ದಾಳಿಯ ನಂತರ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಇಸ್ರೇಲ್ ಅನ್ನ ಖಂಡಿಸಿದ್ದಾರೆ. ಮಾತುಕತೆಗೆ ಸ್ವಲ್ಪ ಮೊದಲು ನಡೆಸಿದಂತಹ ದಾಳಿ ಖಂಡನೀಯ ಅಂತ ಅವರು ಹೇಳಿದ್ದಾರೆ. ಖತರ್ ಮತ್ತೆ ಸೌದಿ ಅರೇಬಿಯಾ ಕೂಡ ಇದನ್ನ ಖಂಡಿಸಿವೆ. ಇರಾನ್ ಮತ್ತೆ ಇಸ್ರೇಲ್ಗೆ ಸಂಯಮದಿಂದ ವರ್ತಿಸುವಂತೆ ಭಾರತ ಸಲಹೆ ನೀಡಿದೆ. ಇರಾನ್ ಇಸ್ರೇಲ್ ಮೇಲೆ ದಾಳಿ ಮಾಡಿದ್ರೆ ವಿಷಯ ಎಷ್ಟು ದೂರ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಇರಾನ್ ಪದೇ ಪದೇ ಎಚ್ಚರಿಸ್ತಾ ಇದೆ, ಆದ್ರೆ ಇಸ್ರೇಲ್ ವಿರುದ್ಧ ಹೋರಾಡುವಂತಹ ಸಾಮರ್ಥ್ಯ ಅದಕ್ಕೆ ಇದೆಯಾ? ಇರಾನ್ ಸೇನಾ ಮುಖ್ಯಸ್ಥ ಮೊಹಮ್ಮದ್ ಬಾಘೇರಿ ಅವರನ್ನ ಇಸ್ರೇಲ್ ಕೊಂದು ಸೇನಾ ನಾಯಕತ್ವವನ್ನು ನಾಶಪಡಿಸಿತು. ಅವರೊಂದಿಗೆ ಇಸ್ಲಾಂ ರೆವಲ್ಯೂಷನರಿ ಗಾರ್ಡ್ನ ಮುಖ್ಯಸ್ಥ ಸರ್ದಾರ್ ಹುಸೇನಿ ಸಲಾಮಿ ಕೂಡ ಹತ್ಯೆಯಾಗಿದ್ದಾರೆ. ಇರಾನ್ ಹೊಸ ಮುಖ್ಯಸ್ಥರನ್ನ ನೇಮಿಸಿದ್ರು ಕೂಡ ಸೇನಾ ಮುಖ್ಯಸ್ಥರನ್ನ ಮನೆಗೆ ನುಗ್ಗಿ ಕೊಲ್ಲೋದು ಸಾಮಾನ್ಯ ವಿಷಯ ಅಂತೂ ಅಲ್ಲ. ಒಂದೇ ದಾಳಿಯಲ್ಲಿ ಇಸ್ರೇಲ್ ಇರಾನ್ನ ಮೂವರು ಅತ್ಯಂತ ಶಕ್ತಿಶಾಲಿ ಜನರನ್ನ ಕೊಂದುಹಾಕ್ತು. ಖಾಮಿನೆಯವರ ಆಪ್ತ ಸಹಾಯಕ ಅಲಿ ಶಮ್ಖಾನಿ ಕೂಡ ಕೊಲ್ಲಲ್ಪಟ್ಟಿದ್ದಾರೆ. ಇರಾನ್ ಒಳಗೆ ಇಸ್ರೇಲ್ ದೊಡ್ಡ ಪ್ರಮಾಣದಲ್ಲಿನೇ ನುಸುಳಿದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಇನ್ನು ಈ ಸಮಯದಲ್ಲಿ ಎಲ್ಲರ ಕಣ್ಗಳು ಇರಾನ್ನ ಸರ್ವೋಚ್ಚ ನಾಯಕ ಆಯತುಲ್ಲಾ ಖಾಮಿನೆಯವರ ಮೇಲಿದೆ. ಈಗ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಸ್ರೇಲ್ ದಾಳಿಯ ಬಳಿಕ ಹಲವು ವರ್ಷಗಳ ನಂತರ ಖಾಮಿನೈ ಇರಾನ್ನ ಖೊಮೇನಿ ಗ್ರ್ಯಾಂಡ್ ಮುಸಲ್ಲಾ ಮಸೀದಿಯಲ್ಲಿ ಕಾಣಿಸ್ಕೊಂಡ್ರು. ಇಸ್ರೇಲ್ ತನ್ನ ಕಾಲ್ ಮೇಲೆ ನಿಲ್ಲೋದಿಕ್ಕೆ ಕಷ್ಟ ಪಡ್ತಾ ಇದೆ ಅಂತ ಅವ್ರು ಹೇಳ್ಕೊಂಡ್ರು. ಅದು ಅಮೆರಿಕದ ಸಹಾಯದಿಂದ ಆ ರೀತಿ ಮಾಡ್ತಾ ಇದೆ ಅಂತ ಹೇಳಿದ್ರು. ಇಸ್ರೇಲ್ ಅನ್ನ ನಾಶಗೊಳಿಸುವಂತ ಘೋಷಣೆಗಳು ಅವ್ರ ಮುಂದೆ ಮೊಳಗಿದ್ವು. ಆದ್ರೆ ಕೊನೆಯಲ್ಲಿ ಏನಾಯ್ತು? ಇಸ್ರೇಲ್ ಯಾವತ್ತಿಗೂ ಕೂಡ ಬಲಿಷ್ಠವಾಗಿಯೇ ಕಾಣುತ್ತೆ. ಇಸ್ರೇಲ್ನೊಂದಿಗೆ ಪೂರ್ಣ ಪ್ರಮಾಣದ ಯುದ್ಧ ಬಯಸೋದಿಲ್ಲ ಅಂತ ಇರಾನ್ ಹೇಳಿದೆ. ಆದ್ರೆ ಇಸ್ರೇಲ್ ದಾಳಿ ಮಾಡಿದ್ರೆ ಇರಾನ್ ಕೂಡ ದಾಳಿ ಮಾಡುತ್ತೆ. ಇರಾನ್ ಒಳಗೆ ದಾಳಿ ಮಾಡೋ ಮೂಲಕ ಇಸ್ರೇಲ್ ಹಿಜ್ಬುಲ್ಲಾದ ರಾಜಕೀಯ ನಾಯಕ ಇಸ್ಮಾಯಿಲ್ ಹನಿಯೆ ಅವರನ್ನ ಕೊಂದುಹಾಕ್ತು. ಖಾಮಿನೆಯವರು ಸ್ವತಃ ಹನಿಯವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ್ರು. ಆ ಸಮಯದಲ್ಲಿ ಯಾವುದೇ ಹೇಳಿಕೆ ನೀಡಿರದ ನೇತನ್ಯಾಹು ಹಮಾಸ್ ನಾಯಕ ಸಿನ್ವಾರ್ ಅವರ ಮರಣದ ನಂತರ ವಿಡಿಯೋ ಹೇಳಿಕೆಯನ್ನ ನೀಡಿದ್ರು. ಎಂಬತ್ತು ವರ್ಷಗಳ ಹಿಂದಿನ ಹಾಗೆ ಈ ಬಾರಿ ಯಹೂದಿಗಳೊಂದಿಗೆ ಪರಮಾಣು ಹತ್ಯಾಕಾಂಡ ಸಂಭವಿಸೋದಕ್ಕೆ ಬಿಡೋದಿಲ್ಲ ಅಂತ ಅವ್ರು ಹೇಳಿದ್ರು. ಗಾಜಾದಲ್ಲಿ ಎರಡು ವರ್ಷಗಳಿಂದ ನಿರಂತರ ಬಾಂಬ್ ದಾಳಿ ನಡೀತಾ ಇದ್ದು, ಇದ್ದಕ್ಕಿದ್ದ ಹಾಗೆ ಅಮೆರಿಕ ಮತ್ತೆ ಹಮಾಸ್ ನಡುವೆ ಮಾತುಕತೆ ನಡೀತಾ ಇದೆ ಅನ್ನುವಂಥ ಸುದ್ದಿ ಬಂದಿದೆ. ಅಕ್ಟೋಬರ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇರಾನ್ ಇಸ್ರೇಲ್ ಮೇಲೆ ಇನ್ನೂರು ಕ್ಷಿಪಣಿಗಳನ್ನು ಹಾರಿಸುವ ಮೂಲಕ ಇಸ್ರೇಲ್ ಸರ್ವಶಕ್ತ ಅನ್ನುವಂಥ ಮಿಥನ್ನ ನಾಶಪಡಿಸಿತು. ಆದ್ರೆ ಈ ಬಾರಿ ಇಸ್ರೇಲ್ ಅದರ ಪರಮಾಣು ನೆಲೆ ಮೇಲೇನೆ ದಾಳಿ ಮಾಡಿದೆ. ಇರಾನ್ ಪ್ರತಿಕ್ರಿಯಿಸುತ್ತಾ ಅಥವಾ ತಾಳ್ಮೆಯಿಂದ ಇರುತ್ತಾ? ಇರಾನ್ನ ಭಾಷೆ ಆಕ್ರಮಣಕಾರಿಯಾಗಿದ್ರೂ ಕೂಡ ಅದು ತಾಳ್ಮೆಯ ನಡೆಯನ್ನೇ ತೋರಿಸುವಂತೆ ಕಾಣ್ತಾ ಇದೆ. ಇರಾನ್ ಯುದ್ಧದ ಮಾರ್ಗವನ್ನ ಆಯ್ಕೆ ಮಾಡೋದಿಲ್ಲ ಅಂತ ಅನೇಕರು ಹೇಳ್ತಾ ಇದ್ದಾರೆ. ಇಸ್ರೇಲ್ನೊಂದಿಗೆ ದೀರ್ಘ ಯುದ್ಧವನ್ನು ಮಾಡುವಂತಹ ಸ್ಥಿತಿಯಲ್ಲಿ ಇರಾನ್ ಇದೆಯಾ? ಇರಾನ್ ಅನ್ನ ನಿರಂತರವಾಗಿ ದುರ್ಬಲಗೊಳಿಸಿದ ನಂತರ ಏನಾಗ್ಲಿದೆ? ಇಸ್ರೇಲ್ನ ಯೋಜನೆಗಳು ಅಲ್ಲಿಗೆ ನಿಲ್ತವ ಅಥವಾ ಅದರ ನಂತರ ಗಲ್ಫ್ ರಾಷ್ಟ್ರಗಳ ಸರದಿ ಬರುತ್ತಾ? ಅಕ್ಟೋಬರ್ನಲ್ಲಿ ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡಿದಾಗ ಆಗ್ಲೂ ಅಮೆರಿಕ ತನ್ನ ಪಾತ್ರ ಇಲ್ಲ ಅಂತ ಹೇಳ್ತು. ಈ ಬಾರಿಯೂ ಕೂಡ ಅದು ತನ್ನ ಬಳಿ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದೆ. ಅಮೆರಿಕಕ್ಕೆ ಗೊತ್ತಿಲ್ಲದೇನಾ ಅಥವಾ ಅದರ ಅನುಮೋದನೆ ಇಲ್ಲದೆ ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡಿದೆಯಾ? ಈ ರೀತಿ ಮಾಡೋ ಮೂಲಕ ಇಸ್ರೇಲ್ ಯಾರಿಗೆ ಸವಾಲ್ ಹಾಕಿದೆ? ಇಸ್ರೇಲ್ಗೆ ಮಿಲಿಟರಿ ಸಂಪನ್ಮೂಲಗಳನ್ನು ಯಾರು ಪೂರೈಸ್ತಾ ಇದ್ದಾರೆ? ಅಮೆರಿಕ ಇದನ್ನ ಪೂರೈಸ್ತಾ ಇದೆ ಮತ್ತೆ ಭವಿಷ್ಯದಲ್ಲೂ ಕೂಡ ಅದನ್ನ ಮುಂದುವರಿಸುತ್ತೆ. ಮಿಲಿಟರಿ ಸಂಪನ್ಮೂಲಗಳ ಪೂರೈಕೆಯನ್ನ ನಿಲ್ಲಿಸಲಾಗುವುದು ಅಂತ ಅಮೆರಿಕ ಹೇಳಲಿಲ್ಲ. ಅಮೆರಿಕ ಇಸ್ರೇಲ್ಗೆ ಸಹಾಯ ಮಾಡೋದಿಲ್ಲ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಪ್ರಶ್ನೆ ಇರೋದು ಅಮೆರಿಕ ಇಸ್ರೇಲ್ನೊಂದಿಗೆ ನಿಲ್ಲುತ್ತಾ ಅಥವಾ ಇಲ್ವಾ ಅನ್ನೋದು. ಅದು ಇಸ್ರೇಲ್ನೊಂದಿಗೆ ಗಟ್ಟಿಯಾಗಿ ನಿಂತ್ಕೊಂಡಿದೆ. ಯುದ್ಧವನ್ನ ನಿಲ್ಲಿಸುವಂತ ಹೆಸರಿನಲ್ಲಿ ಟ್ರಂಪ್ ಚುನಾವಣೆಯಲ್ಲಿ ಗೆದ್ರು. ಅವರು ಇತರ ದೇಶಗಳಲ್ಲಿ ಯುದ್ಧಗಳನ್ನ ನಡೆಸೋದ್ರ ವಿರುದ್ಧ ಅಮೆರಿಕನ್ ಸೈನಿಕರಿಗೆ ಉಪನ್ಯಾಸ ನೀಡ್ತಾ ಇದ್ರು. ಆದ್ರೆ ಇಸ್ರೇಲ್ಗಾಗಿ ಇರಾನ್ ವಿರುದ್ಧ ಯುದ್ಧಕ್ಕೆ ಹೋಗುವಂತ ಸಂದರ್ಭ ಬಂದ್ರೆ ಅವ್ರು ಏನ್ ಮಾಡ್ತಾರೆ? ಟ್ರಂಪ್ ಬಯಸಿದ್ರೆ ಅಮೆರಿಕವನ್ನ ಅವಲಂಬಿಸಿರುವಂತ ಇಸ್ರೇಲ್ ಅನ್ನ ನಿಲ್ಲಿಸಬಹುದಾಗಿತ್ತು. ಇರಾನ್ ಮೇಲೆ ಇಸ್ರೇಲ್ ದಾಳಿ ಬಗ್ಗೆ ತಿಳಿದಿರಲಿಲ್ಲ ಅಂತ ಟ್ರಂಪ್ ಹೇಳಿದ್ರೆ ಅದನ್ನ ಯಾರು ನಂಬ್ತಾರೆ? ಇಸ್ರೇಲ್ ಇರಾನ್ನ ಪರಮಾಣು ನೆಲೆಗಳ ಮೇಲೆ ದಾಳಿ ಮಾಡೋದಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದೆ ಅಂತ ಅಮೆರಿಕಕ್ಕೆ ಗುಪ್ತಚರ ಮಾಹಿತಿ ಬಂದಿದೆ ಅನ್ನುವಂಥ ಮೂಲಗಳನ್ನ ಉಲ್ಲೇಖಿಸಿ ಸಿ ಎನ್ ಎನ್ ವರದಿ ಮಾಡಿತ್ತು. ದಾಳಿ ನಡೆದ್ರೆ ಮಧ್ಯಪ್ರಾಚ್ಯದಲ್ಲಿ ದೊಡ್ಡ ಯುದ್ಧ ಭುಗಿಲೇಳಬಹುದು. ಯುದ್ಧ ಪ್ರಾರಂಭವಾದ ತಕ್ಷಣ ಶಾಂತಿಯ ಬಗ್ಗೆ ಮಾತನಾಡುವಂಥ ನಾಯಕರು ಮೌನವಾಗಿರ್ತಾರೆ. ನೇತನ್ಯಾಹು ಅವರಿಗೆ ಯಾವುದೇ ನಿಯಮಗಳು ಅನ್ವಯಿಸೋದಿಲ್ಲ. ಉಳಿದ ದೇಶಗಳು ಅವರಿಗೆ ಶಸ್ತ್ರಾಸ್ತ್ರಗಳನ್ನು ಪೂರೈಸುತ್ತವೆ. ಇಸ್ರೇಲ್ ಮೇಲೆ ಯಾವುದೇ ಜಾಗತಿಕ ಒತ್ತಡ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಟ್ರಂಪ್ಗೆ ಇಸ್ರೇಲ್ ಅನ್ನ ಬೆಂಬಲಿಸೋದು ಮತ್ತೆ ಇರಾನ್ ವಿರುದ್ಧ ಅದರೊಂದಿಗೆ ಯುದ್ಧ ಮಾಡೋದನ್ನ ಬಿಟ್ಟು ಬೇರೆ ದಾರಿ ಇಲ್ಲ. ಸೌದಿ ಅರೇಬಿಯಾ ಮತ್ತೆ ಖತರ್ ಇರಾನ್ ಮೇಲಿನ ದಾಳಿಯನ್ನು ಖಂಡಿಸಿವೆ. ಆದ್ರೆ ಅಮೆರಿಕ ಯಾರ ಪರವಾಗಿ ಹೋಗುತ್ತೆ ಮತ್ತೆ ಗಲ್ಫ್ ರಾಷ್ಟ್ರಗಳು ಯಾರ ಪರವಾಗಿ ಹೋಗ್ಬೇಕಾಗತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಇಸ್ರೇಲ್ ದಾಳಿಯ ನಂತರ ಅಮೆರಿಕ ಬಾಗ್ದಾದ್ ಮತ್ತೆ ಇತರ ಪ್ರದೇಶಗಳಿಂದ ಕೆಲ ಉದ್ಯೋಗಿಗಳನ್ನ ಹಿಂದಕ್ಕೆ ಕರೆಯೋದಿಕ್ಕೆ ಪ್ರಾರಂಭಿಸಿದೆ. ಎರಡು ದಿನಗಳ ಹಿಂದೆ ಅಷ್ಟೇ ಅದು ಮಧ್ಯಪ್ರಾಚ್ಯದಲ್ಲಿರುವಂತಹ ತನ್ನ ರಾಯಭಾರ ಕಚೇರಿಗಳನ್ನ ಎಚ್ಚರಿಸ್ತಾ ಇತ್ತು. ಕಚೇರಿಗಳನ್ನ ಖಾಲಿ ಮಾಡೋದಕ್ಕೆ ಸೂಚನೆಗಳನ್ನ ನೀಡ್ತಾ ಇತ್ತು. ಅದಾದ ನಂತರ ಟ್ರಂಪ್ ಇಸ್ರೇಲ್ ಏನ್ ಮಾಡಲಿದೆ ಅನ್ನೋದ್ರ ಕುರಿತು ಸಾಕಷ್ಟು ಸೂಚನೆಯನ್ನ ನೀಡಿದ್ರು. ಟ್ರಂಪ್ಗೆ ತಿಳಿದ ನಂತರ ಕೂಡ ಇಸ್ರೇಲ್ ಅನ್ನ ತಡೆಯೋದಿಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ದಾಳಿಗೆ ಕೇವಲ ಎರಡು ಗಂಟೆಗಳ ಮೊದಲು ಇರಾನ್ ಪರಮಾಣು ವಿಷಯದ ಕುರಿತು ರಾಜತಾಂತ್ರಿಕ ಪ್ರಸ್ತಾವನೆಗೆ ಅಮೆರಿಕ ಬದ್ಧವಾಗಿದೆ ಅಂತ ಟ್ರಂಪ್ ಹೇಳಿದ್ದಾರೆ. ಇರಾನ್ ಮೊದಲು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದುವಂತ ಯೋಚನೆ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ.
ದಾಳಿಯ ನಂತರ ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ರೂಬಿಯೋ ಅವರ ಹೇಳಿಕೆ ಬಂದಿದೆ. ಈ ಹೇಳಿಕೆಯನ್ನ ಶ್ವೇತಭವನ ಟ್ವೀಟ್ ಮಾಡಿದೆ. ಇಸ್ರೇಲ್ ಇರಾನ್ ವಿರುದ್ಧ ಏಕಪಕ್ಷೀಯ ಕ್ರಮವನ್ನು ಕೈಗೊಂಡಿದೆ ಅಂತ ರುಬಿಯೋ ಹೇಳಿಕೆಯನ್ನ ನೀಡಿದ್ದಾರೆ. ನಾವು ಇರಾನ್ ವಿರುದ್ಧದ ದಾಳಿಯಲ್ಲಿ ಭಾಗಿಯಾಗಿಲ್ಲ, ಆ ಪ್ರದೇಶದಲ್ಲಿ ಅಮೆರಿಕನ್ ಸೈನ್ಯದ ಸುರಕ್ಷತೆ ನಮ್ಮ ಪ್ರಮುಖ ಆದ್ಯತೆಯಾಗಿದೆ. ಈ ಕ್ರಮ ಸ್ವರಕ್ಷಣೆಗಾಗಿ ಅಗತ್ಯವಾಗಿತ್ತು ಅಂತ ಇಸ್ರೇಲ್ ನಮಗೆ ತಿಳಿಸಿದೆ. ಅಧ್ಯಕ್ಷ ಟ್ರಂಪ್ ಮತ್ತೆ ಸರ್ಕಾರ ನಮ್ಮ ಸೈನ್ಯವನ್ನು ರಕ್ಷಿಸೋದಿಕ್ಕೆ ಅಗತ್ಯ ಇರುವಂತಹ ಎಲ್ಲಾ ಕ್ರಮಗಳನ್ನ ತೆಗೆದುಕೊಂಡಿದೆ. ಇರಾನ್ ಯು ಎಸ್ ಹಿತಾಸಕ್ತಿ ಅಥವಾ ಸಿಬ್ಬಂದಿಯನ್ನ ಗುರಿಯಾಗಿಸಿಕೊಳ್ಳಬಾರದು ಅಂತ ಮಾರ್ಕೋ ರುಬಿಯೋ ಹೇಳಿದ್ದಾರೆ. ಅವರು ಈ ಹೇಳಿಕೆ ವಿಚಿತ್ರ ಅಂತ ಅನ್ಸುತ್ತೆ. ಅವರು ಇಸ್ರೇಲ್ಗೆ ಎಚ್ಚರಿಕೆಯನ್ನ ನೀಡ್ತಾ ಇಲ್ಲ, ಅಮೆರಿಕದ ಭದ್ರತಾ ಪಡೆಗಳ ವಿರುದ್ಧ ಪ್ರತಿಕಾರವನ್ನು ತೀರಿಸ್ಕೊಳ್ಬೇಡಿ ಅಂತ ಅವರು ಇರಾನಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಅರಬ್ ರಾಷ್ಟ್ರಗಳು ಖಂಡಿತವಾಗಿಯೂ ಇಸ್ರೇಲ್ ಅನ್ನ ಖಂಡಿಸ್ತಾ ಇವೆ. ಆದ್ರೆ ನೂರಾರು ಶತಕೋಟಿ ಡಾಲರ್ ಮೌಲ್ಯದ ಶಸ್ತ್ರಾಸ್ತ್ರಗಳನ್ನ ಖರೀದಿಸೋದಕ್ಕೆ ಒಪ್ಪಂದಗಳಿಗೆ ಸಹಿ ಹಾಕಿರುವಂತಹ ಕಂಪನಿಗಳಲ್ಲಿ ಇಸ್ರೇಲ್ ಎಷ್ಟು ಪ್ರಾಬಲ್ಯ ಹೊಂದಿದೆ ಅನ್ನೋದನ್ನ ಇಲ್ಲಿ ಮರೆಯೋ ಹಾಗಿಲ್ಲ. ಗಲ್ಫ್ ರಾಷ್ಟ್ರಗಳು ಈ ಪ್ರದೇಶದಲ್ಲಿ ಯುದ್ಧವನ್ನ ನಿಲ್ಲಿಸುವಂತ ಸಾಮರ್ಥ್ಯವನ್ನ ಹೊಂದಿಲ್ಲ ಅಂತ ಕಾಣಿಸುತ್ತೆ. ಪ್ಯಾಲೆಸ್ತೀನ್ ವಿಷಯದಲ್ಲಿ ಅರಬ್ ರಾಷ್ಟ್ರಗಳು ಸಂಪೂರ್ಣವಾಗಿ ನಿಷ್ಪರಿಣಾಮಕಾರಿ ಅಂತ ಈಗಾಗಲೇ ಸಾಬೀತಾಗಿದೆ. ಹಣದ ಬಲದಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ಮೂಲಕ ಗಲ್ಫ್ ರಾಷ್ಟ್ರಗಳು ಇಸ್ರೇಲ್ ಅನ್ನು ತಡೆಯೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಎರಡು ವರ್ಷಗಳ ನಂತರ ಕೂಡ ಗಾಜಾದಲ್ಲಿ ಇನ್ನೂ ಹತ್ಯಾಕಾಂಡ ನಡೀತಾ ಇದೆ. ಜನರು ಹಸಿವಿನಿಂದ ಸಾಯ್ತಾ ಇದ್ದಾರೆ. ನಿಧಾನವಾಗಿ ಗಾಜಾದಲ್ಲಿ ನಡೆದಂತ ಹತ್ಯಾಕಾಂಡದ ಬಗ್ಗೆ ಇಡೀ ಜಗತ್ತು ಈಗ ಮರಿತಾ ಇದೆ. ಇರಾನ್ ಮೇಲಿನ ದಾಳಿ ಪ್ಯಾಲೆಸ್ತೀನ್ ಚರ್ಚೆಯನ್ನು ಹತ್ತಿಕ್ಕುವಂತ ಪ್ರಯತ್ನ ಕೂಡ ಆಗಿರಬಹುದು. ಗಾಜಾ ಪರವಾಗಿ ಮಾತನಾಡುವಂಥ ಅಥವಾ ಗಾಜಾ ಪರವಾಗಿ ಸವಾಲಾಗಿ ಹೊರಹೊಮ್ಮುವಂಥ ಯಾರೇ ಆಗಲಿ ಅವರನ್ನ ಪುಡಿ ಪುಡಿ ಮಾಡ್ಲಾಗತ್ತೆ ಅನ್ನುವಂಥ ಸಂದೇಶ ಕೊಡುವಂಥ ಯತ್ನ ಕೂಡ ಇದಾಗಿರಬಹುದಾ? ಇಸ್ರೇಲ್ ನಿರಂತರವಾಗಿ ಇರಾನ್ ಏಕಾಂಗಿ ಮತ್ತೆ ದುರ್ಬಲ ಅಂತ ಸಾಬೀತುಪಡಿಸ್ತಾ ಇದೆ. ಇರಾನ್ ತನ್ನ ಪರಮಾಣು ನೆಲೆಯನ್ನ ಯಾಕೆ ರಕ್ಷಿಸೋದಿಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಇರಾನ್ನ ಇಬ್ಬರು ದೊಡ್ಡ ಪರಮಾಣು ವಿಜ್ಞಾನಿಗಳಾದ ಡಾಕ್ಟರ್ ಫೆರೋಡೋ ಅಬ್ಬಾಸಿ ಮತ್ತೆ ಡಾಕ್ಟರ್ ತಹಾರ್ಚಿ ಅವರನ್ನ ಕೊಲೆ ಮಾಡಲಾಯಿತು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇರಾನ್ನ ಪರಮಾಣು ಕಾರ್ಯಕ್ರಮದ ಮುಖ್ಯ ವಿಜ್ಞಾನಿ ಮೊಹಸಾನ್ ಫಕ್ರಿಜಾದೆ ಅವರನ್ನ ಇಸ್ರೇಲ್ ಕೊಂದಿತ್ತು. ಹೀಗೆ ಇರಾನ್ ಎಷ್ಟು ದಿನ ಮೌನವಾಗಿರುತ್ತೆ? ಭವಿಷ್ಯದಲ್ಲಿಯೂ ಇಸ್ರೇಲ್ ಸುಮ್ಮನಿರೋದಿಲ್ಲ. ಅದು ಬಯಸಿದಾಗ್ಲೆಲ್ಲ ಇರಾನ್ನ ಮಿಲಿಟರಿ ಅಥವಾ ರಾಜಕೀಯ ನಾಯಕತ್ವವನ್ನ ಗುರಿಯಾಗಿಸುತ್ತೆ. ಲೆಬನಾನ್ನಲ್ಲಿ ಫಜರ್ ಸ್ಫೋಟದಿಂದ ಹಿಜ್ಬುಲ್ಲಾ ಒಂದೇ ಸಲಕ್ಕೆ ದುರ್ಬಲಗೊಳ್ತು. ಇಸ್ರೇಲ್ ಇರಾನ್ ಒಳಗೆ ಎಷ್ಟರ ಮಟ್ಟಿಗೆ ನುಸುಳಿದೆ ಅನ್ನೋದನ್ನೇ ಇವೆಲ್ಲಾನು ಸೂಚಿಸುತ್ತವೆ. ಇರಾನ್ ತನ್ನ ದೌರ್ಬಲ್ಯಕ್ಕೆ ಕಾರಣಗಳೇನು ಅಂತ ತಿಳಿದಿದೆ. ಅದು ದೀರ್ಘ ಯುದ್ಧಕ್ಕೆ ಸಿದ್ಧ ಆದಾಗಿಲ್ಲ. ಲೆಬನಾನ್, ಯೆಮನ್, ಇರಾಕ್ ಹಾಗೆ ಸಿರಿಯಾಗಳ ಶಕ್ತಿ ಒಟ್ಟುಗೂಡಿಸುವ ಮೂಲಕ ಇರಾನ್ ಈ ಯುದ್ಧವನ್ನ ಮಾಡ್ತು. ಆದ್ರೆ ಈಗ ಇಸ್ರೇಲ್ ಈ ಶಕ್ತಿಗಳನ್ನ ಸಹ ದುರ್ಬಲಗೊಳಿಸಿದೆ. ಇರಾನ್ ಪರವಾಗಿ ರಷ್ಯಾ ಮತ್ತೆ ಚೀನಾ ಬಹಿರಂಗವಾಗಿ ಯುದ್ಧ ಭೂಮಿಗೆ ಬರುವಂತಹ ಸಾಧ್ಯತೆ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಅಮೆರಿಕ ಬಹಿರಂಗವಾಗಿ ಇಸ್ರೇಲ್ ಪರವಾಗಿ ಬರುವಂತಹ ಸಾಧ್ಯತೆ ಹೆಚ್ಚು. ಟ್ರಂಪ್ ಇಸ್ರೇಲ್ ನಿಂದ ದೂರ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸಾಮಾನ್ಯ ಜನರು ಅವ್ರು ಯಾವುದೇ ದೇಶಕ್ಕೆ ಸೇರಿದವರಾಗಿದ್ರು ಕೂಡ ಅವರ ಜೀವನ ನಿರಂತರವಾಗಿ ಯುದ್ಧದ ಭಯದಿಂದ ಆವರಿಸಿರುತ್ತೆ. ಇನ್ನು ಈ ನಡುವೆ ಯುದ್ಧಕ್ಕೆ ಹೆದರಿ ಇರಾನ್, ಇಸ್ರೇಲ್, ಇರಾಕ್ ಮತ್ತೆ ಜೋರ್ಡಾನ್ ತಮ್ಮ ವಾಯು ಪ್ರದೇಶಗಳನ್ನು ಅಲ್ಪ ಅಥವಾ ದೀರ್ಘಕಾಲದವರೆಗೆ ಮುಚ್ಚಿವೆ. ಅನೇಕ ವಿಮಾನಗಳ ಮಾರ್ಗಗಳನ್ನು ಕೂಡ ಬದಲಾಯಿಸಲಾಗಿದೆ. ಇನ್ನು ಉತ್ತರ ಭಾರತದಿಂದ ಪಾಶ್ಚಿಮಾತ್ಯ ದೇಶಗಳಿಗೆ ಹೋಗುವಂಥ ವಿಮಾನಗಳ ಪ್ರಯಾಣದ ಅವಧಿ ಇದರಿಂದ ಹೆಚ್ಚಾಗಬಹುದು. ಅಮೆರಿಕ, ಕೆನಡಾ, ಬ್ರಿಟನ್ಗೆ ಹೋಗುವಂಥ ಅನೇಕ ವಿಮಾನಗಳ ಮೇಲೆ ಇದು ಪರಿಣಾಮವನ್ನು ಬೀರುತ್ತೆ. ಹದಿನೈದಕ್ಕೂ ಹೆಚ್ಚು ವಿಮಾನಗಳ ಮಾರ್ಗ ಬದಲಾಯಿಸಲಾಗಿದೆ ಅಥವಾ ಹಿಂದಕ್ಕೆ ಕಳಿಸಲಾಗಿದೆ. ಇರಾನ್ನ ಜನರು ಎಷ್ಟರ ಮಟ್ಟಿಗೆ ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ? ತಲೆಮಾರುಗಳು ಕಳೆದಿವೆ. ಅವರು ಅಮೆರಿಕ ಮತ್ತು ಇಸ್ರೇಲ್ನ ಹಸ್ತಕ್ಷೇಪದ ವಿರುದ್ಧ ಹೋರಾಡ್ತಾನೆ ಇದ್ದಾರೆ. ಅವರಿಗೆ ಇನ್ನೂ ಧೈರ್ಯ ಉಳ್ಕೊಂಡಿದ್ಯಾ? ಆದರೆ ಅಲ್ಲಿನ ಹೊಸ ಪೀಳಿಗೆ ಬೇಸತ್ತು ಹೋಗಿದೆ ಅಂತ ಪ್ರಚಾರ ನಡೆಸಲಾಗ್ತಾ ಇದೆ. ಸಿರಿಯಾ, ಲೆಬನಾನ್, ಯಮನ್, ಇರಾಕ್ ಮತ್ತೆ ಅಫ್ಘಾನಿಸ್ತಾನಕ್ಕೆ ಏನಾಯ್ತು ಅನ್ನೋದನ್ನ ನಾವು ಮರಿಬಾರ್ದು. ಹಸಿ ಸುಳ್ಳುಗಳನ್ನ ಹೇಳಾಯ್ತು ಮತ್ತೆ ಅನೇಕ ನೆಪಗಳನ್ನ ಹೇಳಾಯ್ತು. ಲಕ್ಷಾಂತರ ಜನರನ್ನ ಕೊಲ್ಲಲಾಯ್ತು, ದಾಳಿಗಳನ್ನ ನಡೆಸಲಾಯ್ತು, ಭಯೋತ್ಪಾದಕ ಸಂಘಟನೆಗಳನ್ನ ಸ್ಥಾಪಿಸಲಾಯಿತು, ಈ ಪ್ರದೇಶಗಳನ್ನ ಅಪಖ್ಯಾತಿಗೆ ತುತ್ತಾಗಿಸಲಾಯಿತು. ಇಷ್ಟೆಲ್ಲ ಇದ್ರೂ ಕೂಡ ಇಸ್ರೇಲ್ ಬಗ್ಗೆ ನಮಗೆ ತುಂಬಾ ಕಡಿಮೆ ತಿಳಿದಿದೆ. ನೇತನ್ಯಾಹು ವಿರುದ್ಧ ಪ್ರತಿಭಟನೆ ನಡೀತಾ ಇದ್ರೂ ಕೂಡ ಅವರು ಜನರ ಮಾತನ್ನ ಕೇಳೋದಿಲ್ಲ. ಯಾವಾಗ್ಲೂ ಯಾರಾದ್ರೂ ಸಾಯ್ತಾನೆ ಇರುವಂಥ ನೆಲದಲ್ಲಿ ಜನರು ತಮ್ಮ ಹಗಲು ರಾತ್ರಿಗಳನ್ನ ಹೇಗೆ ಕಳೀತಾರೆ? ನಾವು ಯಾವ ಯುಗದಲ್ಲಿ ಬದುಕ್ತಾ ಇದ್ದೀವಿ? ನಾಳೆ ಒಳ್ಳೇದಾಗತ್ತೆ ಅನ್ನುವಂಥ ಭರವಸೆ ಇದೆಯಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.